ಧರ್ಮಸ್ಥಳದಲ್ಲಿ ಸಿಎಂ ಡಿಸಿಎಂಗೆ ಮುಜುಗರ. ಸಿಎಂ ಡಿಸಿಎಂ ಮುಂದೆ ಮೋದಿ ಪರ ಜೈಕಾರವನ್ನ ಹಾಕಿದ್ದಾರೆ. ಮೋದಿ ಮೋದಿ ಎಂದು ಜೈಕಾರ ಹಾಕಿದ್ದಾರೆ ಭಕ್ತರು. ಆಪ್ಕಿ ಬಾರ್ ಮೋದಿ ಸರ್ಕಾರ ಎಂದು ಘೋಷಣೆಯನ್ನ ಕೂಗಿದ್ದಾರೆ. ಸಿಎಂ ಡಿಸಿಎಂ ಮುಂದೆ ಜೈ ಶ್ರೀರಾಮ್ ಅಂತಲೂ ಸಹ ಘೋಷಣೆಯನ್ನ ಕೂಗಿದ್ದಾರೆ ಭಕ್ತರು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮೋದಿ ಪರ ಮೊಳಗಿದ ಜಯಘೋಷ. ಮಂಜುನಾಥನ ದರ್ಶನಕ್ಕೆ ಹೋಗಿರುವ ಸಿಎಂ ಡಿಸಿಎಂ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಮುಂದೆ ಮೋದಿ ಪರ ಘೋಷಣೆಯನ್ನ ಕೂಗಿದ್ದಾರೆ ಭಕ್ತರು. ಧರ್ಮಸ್ಥಳಕ್ಕೆ ಸಿಎಂ ಹಾಗೂ ಡಿಸಿಎಂ ಇಬ್ರು ಸಹ ಭೇಟಿಯನ್ನ ಕೊಟ್ಟಿದ್ರು. ಆ ವೇಳೆಯಲ್ಲಿ ಭಕ್ತರು ಮೋದಿ ಮೋದಿ ಅಂತ ಜೈಕಾರವನ್ನ ಹಾಕಿ ಅವರಿಗೆ ಒಂದು ಮುಜುಗರವನ್ನ ತಂದಿದ್ದಾರೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಧರ್ಮಸ್ಥಳದಲ್ಲಿ ಸಿಎಂ ಡಿಸಿಎಂಗೆ ಮುಜುಗರ. ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋದಾಗ ಕಸಿವಿಸಿ. ಸಿಎಂ ಡಿಸಿಎಂ ಮುಂದೆನೆ ಮೋದಿ ಪರ ಜನರ ಜೈಕಾರವನ್ನ ಹಾಕಿದ್ದಾರೆ. ಮೋದಿ ಮೋದಿ ಎಂದು ಜೈಕಾರ ಹಾಕಿದ್ದಾರೆ ಭಕ್ತರು. ಆಪ್ಕಿ ಬಾರ್ ಮೋದಿ ಸರ್ಕಾರ ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಇಷ್ಟೇ ಅಲ್ಲ, ಸಿಎಂ ಡಿಸಿಎಂ ಮುಂದೆ ಜೈ ಶ್ರೀರಾಮ್ ಅಂತಲೂ ಕೂಡ ಘೋಷಣೆಯನ್ನ ಕೂಗಿದ್ದಾರೆ ಭಕ್ತರು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮೋದಿ ಪರ ಮೊಳಗಿದ ಜಯಘೋಷ.
ಮಂಜುನಾಥನ ದರ್ಶನಕ್ಕೆ ಹೋಗಿರೋ ಸಿಎಂ ಡಿಸಿಎಂ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಮುಂದೆ ಮೋದಿ ಪರ ಘೋಷಣೆಯನ್ನ ಕೂಗಿದ್ದಾರೆ ಅಲ್ಲಿರುವಂತಹ ಭಕ್ತರು. ಸರ್ಕಾರ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ ಸಿಎಂ ಡಿಸಿಎಂ ಜೊತೆ ತೆರಳಿರುವ ವಿವಿಧ ಸಚಿವರು. ಆ ವೇಳೆ ಭಕ್ತರು ಮೋದಿ ಮೋದಿ ಅಂತ ಹೇಳ್ಬಿಟ್ಟು ಜೈಕಾರವನ್ನ ಹಾಕಿ ಜೈ ಶ್ರೀರಾಮ್ ಅಂತ ಹೇಳಿ ಘೋಷಣೆಯನ್ನ ಕೂಗಿದ್ದಾರೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮೋದಿ ಸರ್ಕಾರ, ಮೋದಿ ಸರ್ಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಧರ್ಮಸ್ಥಳದಲ್ಲಿ ಸಿಎಂ ಡಿಸಿಎಂಗೆ ಮುಜುಗರ ಆಗಿದೆ. ಮಂಜುನಾಥನ ಸ್ವಾಮಿ ದರ್ಶನಕ್ಕೆ ಹೋದಾಗ ಕಸಿವಿಸಿ ಉಂಟಾಗಿದೆ. ಸಿಎಂ ಡಿಸಿಎಂ ಮುಂದೆನೆ ಮೋದಿ ಪರ ಜೈಕಾರವನ್ನ ಹಾಕಿದ್ದಾರೆ ಜನರು. ಮೋದಿ ಮೋದಿ ಅಂತ ಜೈಕಾರವನ್ನ ಹಾಕಿದ್ದಾರೆ ಭಕ್ತರು. ಆಪ್ಕಿ ಬಾರ್ ಮೋದಿ ಸರ್ಕಾರ ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಇದರ ಜೊತೆಗೆ ಸಿಎಂ ಡಿಸಿಎಂ ಮುಂದೆನೆ ಜೈ ಶ್ರೀರಾಮ್ ಅಂತ ಕೂಡ ಘೋಷಣೆಯನ್ನ ಕೂಗಿದ್ದಾರೆ ಭಕ್ತರು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮೋದಿ ಪರ ಮೊಳಗಿದ ಜಯಘೋಷ. ಮಂಜುನಾಥನ ದರ್ಶನಕ್ಕೆ ಹೋಗಿರೋ ಸಿಎಂ ಡಿಸಿಎಂ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಮುಂದೆ ಮೋದಿ ಪರ ಘೋಷಣೆಯನ್ನ ಕೂಗಿದ್ದಾರೆ ಅಲ್ಲಿರುವಂತಹ ಭಕ್ತರು. ಸರ್ಕಾರ ಒಂದು ವರ್ಷ ಪೂರೈಸಿರುವಂತಹ ಹಿನ್ನೆಲೆಯಲ್ಲಿ ಧರ್ಮಸ್ಥಳಕ್ಕೆ ಸಿಎಂ ಹಾಗೆ ಡಿಸಿಎಂ ಭೇಟಿಯನ್ನ ಕೊಟ್ಟಿದ್ರು. ಸೊ ಅವರ ಜೊತೆ ವಿವಿಧ ಸಚಿವರು ಕೂಡ ಇದ್ರು. ಅಲ್ಲಿ ಧರ್ಮಸ್ಥಳದಲ್ಲಿ ಮಂಜುನಾಥನಿಗೆ ಪೂಜೆಯನ್ನ ಸಲ್ಲಿಸಿದ್ರು. ಆ ವೇಳೆ ಭಕ್ತರು ಮೋದಿ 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 ಅಂತ ಹೇಳ್ಬಿಟ್ಟು ಜೈಕಾರವನ್ನ ಕೂಗಿದ್ರು. ಇಷ್ಟೇ ಅಲ್ಲ, ಜೈ ಶ್ರೀರಾಮ್ ಅಂತ ಘೋಷಣೆಯನ್ನು ಸಹ ಕೂಗಿದ್ರು. ಆ ಸೊ ಒಂಥರ ಇದರಿಂದ ಕಸಿವಿಸಿ ಉಂಟಾಗಿದೆ ಸಿಎಂ ಹಾಗೆ ಡಿ ಸಿ ಎಂ ಅವರಿಗೆ. ಆ ಒಂದು ಕಡೆ ಜೈ ಶ್ರೀರಾಮ್ ಮೋದಿ ಮೋದಿ ಅಂತ ಕೂಗ್ತಾ ಇದ್ರು, ಇನ್ನೊಂದು ಕಡೆ ಪೂಜೆಯನ್ನ ಸಲ್ಲಿಸ್ತಾ ಇದ್ರು. ಸೊ ಆ ವೇಳೆಯಲ್ಲಿ ಆಪ್ ಕಿ ಬಾರ್ ಮೋದಿ ಸರ್ಕಾರ ಅಂತ ಕೂಡ ಘೋಷಣೆಯನ್ನ ಕೂಗಿದ್ರು. ಒಂಥರ ಹೇಳ್ಬೇಕು ಅಂದ್ರೆ ಧರ್ಮಸ್ಥಳದಲ್ಲಿ ಮೋದಿಯ ಜಯಘೋಷ ಮೊಳಗಿತ್ತು. ಆ ಸೊ ಇದರಿಂದ ಕಸಿವಿಸಿ ಉಂಟಾಗಿತ್ತು ಡಿ ಸಿ ಎಂ ಹಾಗೆ ಸಿಎಂಗೆ.
ಮೋದಿ ಸರ್ಕಾರ, ಭಾರತ್ ಮಾತಾ ಕಿ.